ಜೀವನದಲ್ಲಿ ಅಡಚಣೆಗಳು ತುಂಬ ಬರುತ್ತೆ. ನಿಮಗೆ ಏನು ಗೋಲ್ ಓರಿಯೆಂಟೆಡ್ ಇದೆಯೋ ಅದ್ರ ಕಡೆನೇ ಹೋಗಿ ಅಂತ ಸಂದೇಶ ಕೊಟ್ಟಿದ್ದಾರೆ. ಸಂದೇಶ ಕೊನೆಗೆ ನಮಗೆ ಬಿಟ್ಟಿದ್ದಾರೆ. ನೀವು ಜೀವನದಲ್ಲಿ ಎಷ್ಟೇ ಅಡಚಣೆಗಳು ಬಂದರೂ ಒಂದೇ ದಿಕ್ಕಲ್ಲಿ ಹೋಗಿ ಅಂತ.
ಸರ್, ರೀಲ್ ನೋಡಿದ್ದು ರಿಯಾಲಿಟಿ, ರಿಯಾಲಿಟಿಯಲ್ಲಿ ಇರೋದು ರೀಲು.
ಫೋಕಸ್ ಮೇಲೆ ಫುಲ್ ಫೋಕಸ್.
ಜನಕ್ಕೆ ಆಲ್ರೆಡಿ ಅರ್ಥ ಆಗಿದೆ Upendra ಏನು ಅಂತ.
ಬಂದ್ಬಿಟ್ಟು ನಮಗೆ ಹೇಳ್ಬೇಕು ಬಸ್.
ಭವಿಷ್ಯ.
Super super.
Super movie, super.
ಇಡೀ ಪ್ರಪಂಚದಲ್ಲೇ ನಮ್ಮಂತ Upendra ಅವರು ಇಲ್ಲಿ ಹುಟ್ಟಿದ್ದಾರೆ ಅಂತಂದ್ರೆ ನಾವು ಗ್ರೇಟು, ನೀವು ಗ್ರೇಟು. ನಾನು ಬದಲಾಗಿದ್ದೀನಿ ಪ್ರಜಾಕೀಯಕ್ಕೆ, ನೀವು ಬದಲಾಗಿ ರಾಜಕೀಯ ಅನ್ನೋದನ್ನ ಒಡೆದೋಡಿಸಿ ಪ್ರಜಾಕೀಯದನ್ನ ತಗೋಬರ್ಬೇಕು. Super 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 hit cinema, super hit cinema UI. ನಾನು ಬದಲಾಗಿದ್ದೀನಿ, ನೀವು ಬದಲಾಗಿ. ಬೇಡದೇ ಇರೋದನ್ನ ಮಾಧ್ಯಮದಲ್ಲೆಲ್ಲ ತೋರ್ಸಕ್ ಹೋಗ್ಬೇಡಿ. ಬೇಕಾಗಿರೋದನ್ನ ಮಾತ್ರ. ಸಮಾಜಕ್ಕೆ ಏನ್ ಬೇಕು, ಸಮಾಜಕ್ಕೆ ಏನ್ ಬೇಕು ಅದು ಎಂಟರ್ಟೈನ್ಮೆಂಟು, ಬೆತ್ತಲೆ, ಬ್ರೇಕಿಂಗ್ ನ್ಯೂಸು, ಬೇಡದೇ ಇರೋದು, ಜಾತಿ ಧರ್ಮ ಇವೆಲ್ಲ ಬಿಟ್ಟೋಗ್ಲು ಕಿತ್ತೋಗ್ಲು. ನಾನು ಬದಲಾಗಿದ್ದೀನಿ, ಪ್ರಜಾಕೀಯಕ್ಕೆ ಸಪೋರ್ಟ್ ಮಾಡಿ. ಇಡೀ ರಾಜ್ಯ ನಮ್ಮ ಹೆಸರಾಗ್ಲಿ. Thank
super movie ಮಾತ್ರ ಸೂಪರ್. ಎಲ್ಲ ಫಸ್ಟ್ ಫಸ್ಟ್ ಬಂದ್ ನೋಡಿ.
ಹಣ್ಣು ಕಚ್ಚೋಕು ಮುಂಚೆ, ಹೆಣ್ಣು ಬಿಚ್ಚೋಕು ಮುಂಚೆ uppi ಸಿನಿಮಾ ಥಿಯೇಟರ್ ಬಂದು ನೋಡಿದ್ರೇನೆ ಬೆಲೆ ಜಾಸ್ತಿ.
ನೀವು ಪಿಕ್ಚರ್ ಬಂದು Upendra ಪಿಕ್ಚರ್ ಥಿಯೇಟರ್ ನೋಡ್ಬೇಕು, ಇಲ್ಲ ಅರ್ಥ ಆಗಲ್ಲ ಯಾರಿಗೂ. ಥಿಯೇಟರ್ ಬಂದು ನೋಡಿದ್ರೆ ಅರ್ಥ ಆಗೋದು.
Super super super. ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಫಿಲಮು. ಫೋಕಸ್ ಏನಂದ್ರೆ ಜೀವನದಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು.